ಹಲಸಿನ ಬೀಜಕ್ಕೆ ಭಾರಿ ಡಿಮ್ಯಾಂಡ್. ಬೀಜದ ಪೌಡರ್ ತಯಾರಿಸಿ ಮಾರುಕಟ್ಟೆ ಕಲ್ಪಿಸುವ ಯೋಜನೆಗೆ ಸಿದ್ಧತೆ. ಅರೆ, ಇದೇನಿದು, ಇದೇನ್ ಹೇಳ್ತಾ ಇದ್ದಾರೆ ಅನ್ಕೋತಿದ್ದೀರಾ? ತಮಾಷೆ ಅಲ್ಲ, ನಿಜ. ಸಾಮಾನ್ಯವಾಗಿ ಹಲವು ವರ್ಷಗಳಿಂದ ಹಲಸಿನ ಮೇಳ ನಡೆಸುವ ಸಂಸ್ಥೆಯ ಮೂಲಕ ಗ್ರಾಮೀಣ ಭಾಗದ ಮಹಿಳೆಯರಿಗೆ ಹಲಸನ್ನ ಆದಾಯದ ಮೂಲವಾಗಿಸುವ ಕಾರ್ಯ ಮಾಡಲಾಗಿದೆ. ಅದಕ್ಕಿಂತ ಹೆಚ್ಚಾಗಿ ತೊಳೆಯೊಳಗಿನ ಬೀಜವನ್ನ ಈಗ ಖರೀದಿಸಲಾಗುತ್ತಿದೆ. ಯಾಕಂದ್ರೆ ಅದರಿಂದ ಪುಡಿ ತಯಾರಿಸಿ ಮಾರುಕಟ್ಟೆ ಮಾಡುವ ಕಾರ್ಯವೂ ನಡೆಯುತ್ತಿದ್ದು, ಹೀಗಾಗಿ ಬೀಸಾಡುತ್ತಿದ್ದ ಹಲಸಿನ ಬೀಜಕ್ಕೂ ಬೆಲೆ ಸಿಗುವಂತಾಗಿದೆ. ಶಿರಸಿಯ ಕದಂಬ ಮಾರ್ಕೆಟಿಂಗ್ ಸಂಸ್ಥೆ ಕಳೆದ 3 ವರ್ಷಗಳಿಂದ ಮಾರುಕಟ್ಟೆಗೆ ಬಂದ ಅಲ್ಪ ಸ್ವಲ್ಪ ಹಲಸಿನ ಬೇಳೆಯನ್ನ ಖರೀದಿಸಿ ಮೌಲ್ಯವರ್ಧನೆ ಮಾಡುವ ಕಾರ್ಯ ಮಾಡುತ್ತಿದೆ. ಹೌದು, ಶಿರಸಿಯಲ್ಲಿ ಹಲಸಿನ ಬೀಜಕ್ಕೂ ಮಾರುಕಟ್ಟೆ. ಸಹಕಾರ ಸಂಸ್ಥೆಯಿಂದ ದೊಡ್ಡ ಪ್ರಮಾಣದಲ್ಲಿ ಮಾರ್ಕೆಟಿಂಗ್ ಸಹಕಾರ. ಹಲಸಿನ ಬೀಜದಿಂದ ಪ್ರೊಡರನ್ ಪೌಡರ್ ತಯಾರಿಸಿ ಖರೀದಿ. ಮಲೆನಾಡಿನ ತೋಟದಂಚು, ಬೆಟ್ಟ, ಬೇಣಗಳಲ್ಲಿ ಬೆಳೆಯುವ ಹಲಸಿನ ಕಾಯಿಯ ಮೌಲ್ಯವರ್ಧನೆಯಾಗುತ್ತಿದೆ. ಈಗ ಹಲಸಿನ ಬೀಜಕ್ಕೂ ಭಾರಿ ಬೇಡಿಕೆ ಬಂದಿದೆ. ಬೀಜದ ಪೌಡರ್ ತಯಾರಿಸಿ ಅದಕ್ಕೆ ಮಾರುಕಟ್ಟೆ ಕಲ್ಪಿಸುವ ಯೋಜನೆಯೊಂದನ್ನು ಶಿರಸಿ ನಗರದ ಕದಂಬ ಸಂಸ್ಥೆಯು ರೂಪಿಸಿದೆ. ಗ್ರಾಮೀಣ ಹಲಸಿನ ಸೊಳೆಯಿಂದ ಹಪ್ಪಳ, ಚಿಪ್ಸ್ ಸ್ತ್ರೀಯರಿಗೆ ತಯಾರಿಕೆ ಮಾಡುವಲ್ಲಿ ವ್ಯಾಪಕವಾಗಿ ಅನುಕೂಲವಾಗುವಂತೆ ಅದರ ಮೌಲ್ಯವರ್ಧನೆಗೊಳಿಸಿ ಮಾರುಕಟ್ಟೆಯನ್ನು ಕಲ್ಪಿಸಲಾಗಿದೆ. ಸಾಮಾನ್ಯವಾಗಿ ಹಲವು ವರ್ಷಗಳಿಂದ ಹಲಸಿನ ಮೇಳ ನಡೆಸಿ ಅದರ ಮೂಲಕ ಗ್ರಾಮೀಣ ಭಾಗದ ಮಹಿಳೆಯರಿಗೆ ಹಲಸನ್ನ ಆದಾಯದ ಮೂಲವಾಗಿಸುವ ಕಾರ್ಯ ಮಾಡಲಾಗಿದೆ. ಅಂದು ಬಿಸಾಡುತ್ತಿದ್ದ ಹಲಸಿನ ಬೀಜಕ್ಕೂ ಈಗ ಬೆಲೆ ಸಿಗುವಂತಾಗಿದ್ದು, ಇದೀಗ ಹಳ್ಳಿಯ ಜನರು ಕೂಡ ಹಲಸಿನ ಬೀಜವನ್ನ ಬಿಸಾಡದೆ ಹಳ್ಳಿಗರು ಕದಂಬ ಸಂಸ್ಥೆಗೆ ತಂದು ನೀಡಿದರೆ ಆದಾಯವೂ ಲಭಿಸುತ್ತದೆ. ಟನ್ ಗಟ್ಟಲೆ ಖರೀದಿಸುವ ಗುರಿಯನ್ನ ಕದಂಬ ಸಂಸ್ಥೆ ಹೊಂದಿದೆ. ಕಳೆದ 2 ವರ್ಷದ ಹಿಂದೆ ಕದಂಬ ಮಾರ್ಕೆಟಿಂಗ್ನಿಂದ ಸುಮಾರು 1.50 ಕ್ವಿಂಟಲ್ ಹಲಸಿನ ಬೀಜ ಖರೀದಿಸಲಾಗಿತ್ತು. ಅದರಲ್ಲಿ 25 ಕೆಜಿಯಷ್ಟು ಪೌಡರ್ ಮಾಡಿ ಮಾರಾಟ ಮಾಡಲಾಗಿತ್ತು. ಪ್ರೋಟೀನ್ ಯುಕ್ತವಾದ ಈ ಪೌಡರಿಗೆ ಬೇಡಿಕೆ ಇದೆ. ಈ ವರ್ಷ ಈಗಾಗಲೇ 1.10 ಕ್ವಿಂಟಲ್ ಬೀಜ ಖರೀದಿಸಿ ಶಿವಮೊಗ್ಗಕ್ಕೆ ಕಳುಹಿಸಲಾಗಿದೆ. ಕದಂಬ ಮಾರ್ಕೆಟಿಂಗ್ ಸಂಸ್ಥೆ ಕಳೆದ 3 ವರ್ಷಗಳಿಂದ ಮಾರುಕಟ್ಟೆಗೆ ಬಂದ ಅಲ್ಪ ಸ್ವಲ್ಪ ಹಲಸಿನ ಬೀಜವನ್ನು ಖರೀದಿಸಿ ಮೌಲ್ಯವರ್ಧನೆ ಮಾಡುವ ಕಾರ್ಯ ಮಾಡುತ್ತಿದ್ದು, ಈ ಬಾರಿ ಕೆಜಿ ಹಲಸಿನ ಬೇಳೆಗೆ 18ರಿಂದ 20 ರೂಪಾಯಿವರೆಗೂ ದರ ದೊರೆಯುತ್ತಿದೆ. ಕ್ವಿಂಟಲ್ ಗಟ್ಟಲೆ ಹಲಸಿನ ಬೀಜ ಖರೀದಿಸುವ ಉದ್ದೇಶವಿದೆ. ಅದನ್ನು ಸಂಸ್ಕರಿಸಿ ಕದಂಬ ಬ್ರಾಂಡ್ನಲ್ಲಿ ಮಾರುಕಟ್ಟೆ ಮಾಡುವ ಗುರಿ ಹೊಂದಲಾಗಿದೆ. ಆದರೆ ಈ ಬಗ್ಗೆ ರೈತರಲ್ಲಿ ಜಾಗೃತಿ ಬರಬೇಕಿದೆ. ಬೀಜವನ್ನ ಹಾಳು ಮಾಡದೆ ಮಾರುಕಟ್ಟೆಗೆ ತರಬೇಕು ಎಂದು ಕದಂಬ ಮಾರ್ಕೆಟಿಂಗ್ ಸಂಚಾಲಕ ವಿಶ್ವೇಶ್ವರ ಭಟ್ ಕೋಟೆಮನೆ ಹೇಳಿದ್ದಾರೆ. ಹಲಸಿನ ಬೀಜದಿಂದ ಉಪಯೋಗವೇನು ಅಂದ್ಕೋತಿದ್ದೀರಾ? ಜೀರ್ಣಕ್ರಿಯೆ ಸರಿಯಾಗದೆ ಇದ್ದಾಗ ದೇಹದ ಸಮತೋಲನ ಹದಗೆಡುತ್ತದೆ. ಮನಸ್ಸಿಗೆ ಕಿರಿಕಿರಿಯಾಗುವ ಜೊತೆಗೆ ದೇಹ ಭಾರವಾದಂತೆ ಭಾಸವಾಗುತ್ತದೆ. ಹೀಗಾಗಿ ಜೀರ್ಣಕ್ರಿಯೆಯಾಗಲು ಹರಸಾಹಸ ಪಡುತ್ತಾರೆ.
ಈ ಜೀರ್ಣಕ್ರಿಯೆಗೆ ಹಲಸಿನ ಬೀಜ ಹೆಚ್ಚು ಸಹಾಯಕವಾಗಿದೆ. ಇದನ್ನು ಸ್ವತಃ ತಜ್ಞರು ಕೂಡ ತಿಳಿಸಿದ್ದಾರೆ. ಅಜೀರ್ಣದಿಂದ ಒದ್ದಾಡುವವರಿಗೆ ಹಲಸಿನ ಬೀಜಗಳು ರಾಮಬಾಣದಂತೆ ಕಾರ್ಯನಿರ್ವಹಿಸುತ್ತದೆ. ಹಲಸಿನ ಬೀಜಗಳನ್ನು ಬೇಯಿಸಿ ತಿಂದಾಗ ಉತ್ತಮವಾಗಿ ಜೀರ್ಣಕ್ರಿಯೆ ಆಗುತ್ತದೆ. ಹಾಗೆಯೇ ಈಗೀಗಂತೂ 10 ವರ್ಷ ದಾಟುತ್ತಿದ್ದಂತೆ ಎರಡೂ ಕಣ್ಣಿಗೆ ಕನ್ನಡಕ ಬಂದು ಬಿಡುತ್ತೆ. ಹೆಚ್ಚಾಗಿ ಟಿವಿ, ಮೊಬೈಲ್, ಕಂಪ್ಯೂಟರ್ ನೋಡುವುದರಿಂದ ಕಣ್ಣಿನ ಮೇಲೆ ಹೆಚ್ಚು ಒತ್ತಡ ಬೀಳುತ್ತದೆ. ಇದರಿಂದ ಕಣ್ಣಿನ ಹಲವಾರು ಸಮಸ್ಯೆಗಳು ಹುಟ್ಟಿಕೊಳ್ಳುತ್ತದೆ. ಹೀಗಾಗಿ ಕಣ್ಣಿನ ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಹರಿಸಬೇಕು. ಇದಕ್ಕೆ ಹಲಸಿನ ಬೀಜವೂ ಕೂಡ ಸಹಕಾರಿಯಾಗಿದೆ. ಹೌದು, ಹಲಸಿನ ಬೀಜದಲ್ಲಿ ವಿಟಮಿನ್ ಎ ಇರುವುದರಿಂದ ಕಣ್ಣಿನ ತೊಂದರೆಯನ್ನ ನಿವಾರಿಸುತ್ತದೆ. ಅದರಲ್ಲೂ ಮುಖ್ಯವಾಗಿ ಇರುಳುಗಣ್ಣು ತೊಂದರೆಗೆ ಇದು ಉತ್ತಮವಾಗಿದೆ. ಒಟ್ಟಿನಲ್ಲಿ ಹಲಸಿನ ಬೀಜಕ್ಕೆ ಭಾರಿ ಡಿಮ್ಯಾಂಡ್ ಇದೀಗ ಬಂದಿದ್ದು, ಬೀಜದ ಪೌಡರ್ ತಯಾರಿಸುವ ಮಾರುಕಟ್ಟೆ ಕೂಡ ಕಲ್ಪಿಸುವ ಯೋಜನೆಗೆ ಸಿದ್ಧವಾಗಿದೆ. ನೀವು ಕೂಡ ಹಲಸಿನ ತೊಳೆಯನ್ನು ತಿಂದು ಅದರಲ್ಲಿರುವಂತಹ ಬೀಜವನ್ನು ಎಸೆಯದೆ ಅದನ್ನ ಕದಂಬ ಸಂಸ್ಥೆಗೆ ನೀಡಿದರೆ ನಿಮಗೆ ಆದಾಯವೂ ಬರುತ್ತದೆ ಹಾಗೂ ನೀವು ಮಾರಾಟ ಮಾಡಿದಂತಹ ಹಲಸಿನ ಬೀಜದಿಂದ ಇನ್ನೊಬ್ಬರ ಆರೋಗ್ಯವೂ ಕೂಡ ಸುಧಾರಿಸುತ್ತದೆ.
ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ ಮೇಲೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ.